ರಾಮದುರ್ಗ ಪಟ್ಟಣದಲ್ಲಿ ಚರಂಡಿಯ ಮೇಲೆ ಹಾಕಿದ್ದ ಕಾಂಕ್ರೀಟ್ ಮೇಲ್ಛಾವಣಿ ಕುಸಿದು ಹೋಗಿದ್ದು, ಸಾರ್ವಜನಿಕರು ನಡೆದಾಡಲು, ವಾಹನ ಸಂಚಾರಕ್ಕೆ ತೊಂದರೆಯಾಗುತ್ತಿದೆ ಎಂದು ಇಲ್ಲಿಯ ನಾಗರಿಕರು ಪುರಸಭೆಗೆ ಹಿಡಿಶಾಪವನ್ನ ಹಾಕುತ್ತಿದ್ದಾರೆ. ರಾಮದುರ್ಗ ಪಟ್ಟಣದ ತೇರ್ಬಜಾರ್ನ ಗಾಂಧೀಜಿಯವರ ಪುತ್ಥಳಿ ಮುಂಭಾಗದ ನೇಕಾರ್ಪೇಟೆಗೆ ಹೋಗುವ ರಸ್ತೆ ದುಸ್ಥಿತಿ ಇದಾಗಿದೆ. ಚರಂಡಿಯ ಮೇಲೆ ಕಾಂಕ್ರೀಟ್ ಚಾವಣಿ ಕಿತ್ತು ಹೋಗಿ ಕೆಲ ದಿನಗಳೇ ಕಳೆದರೂ ಇಲ್ಲಿಯವರೆಗೂ ಸರಿ ಮಾಡದೇ ಇರುವುದಕ್ಕೆ ಸಾರ್ವಜನಿಕರು ಆಕ್ರೋಶ ವ್ಯಕ್ತಪಡಿಸುತ್ತಿದ್ದಾರೆ. ಜನದಟ್ಟಣೆ ರಸ್ತೆ ಇದಾಗಿದ್ದು, ಜನರು, ಶಾಲಾ ಮಕ್ಕಳು ನಡೆದಾಡುವಾಗ ಆಯತಪ್ಪಿ ಕಾಲು ಮುರಿದುಕೊಂಡು ಉದಾಹರಣೆಗಳು ಉಂಟು. ಫುಟ್ಪಾತ್ ಇಲ್ಲದಿರುವುದರಿಂದ ಪಾದಚಾರಿಗಳು ಕೂಡ ಮುಖ್ಯ ರಸ್ತೆಯಲ್ಲಿ ವಾಹನಗಳ ಭಯದಿಂದ ಆತಂಕದಲ್ಲಿಯೇ ನಡೆದಾಡುವ ಸ್ಥಿತಿ ಎದುರಾಗಿದೆ. ಮಕ್ಕಳು ನಿತ್ಯ ಇಲ್ಲಿಯ ರಸ್ತೆ ಮೂಲಕವೇ ಶಾಲೆ, ಕಾಲೇಜುಗಳಿಗೆ ಹೋಗಬೇಕು. ವಾಹನಗಳ ದಟ್ಟಣೆ ಹೆಚ್ಚಾಗಿರೋದ್ರಿಂದ ಸಾರ್ವಜನಿಕರು ಸರಿ ಮಾಡುವುದಕ್ಕೆ ಹಿಡಿಶಾಪ ಹಾಕ್ತಿದ್ದಾರೆ. ಸಂಬಂಧಪಟ್ಟವರು ಈ ಬಗ್ಗೆ ನಿರ್ಲಕ್ಷ್ಯ ತಾಳದೆ ಎಚ್ಚೆತ್ತುಕೊಂಡು ಚರಂಡಿಯ ಮೇಲೆ ಕಾಂಕ್ರೀಟ್ ಚಾವಣಿ ನಿರ್ಮಿಸಬೇಕೆಂದು ಇಲ್ಲಿನ ನಿವಾಸಿಗಳ ಆಗ್ರಹವಾಗಿದೆ.